ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. Managundi AAROGYASHREE ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಲ್ಲಿಯವರೆಗೆ ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಅದನ್ನ ನಿಮ್ಮ ಬಿಡುವಿನ ವೇಳೆಯಲ್ಲಿ ನೋಡಬಹುದು. ಅದೇ ರೀತಿ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಹಾಗೆ ನಿಮ್ಮ ಆತ್ಮೀಯರೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸರ್ವರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವೊಂದಿಲ್ಲದಲೇ ಎಲ್ಲವೂ ತನಗಿದ್ದು ಹಾನಿ ಕಾಣಯ್ಯ ಸರ್ವಜ್ಞ. ಜ್ಞಾನ ಅನ್ನುವಂತಹದ್ದು ಮಾನವ ಜನಾಂಗ ಕಂಡುಕೊಂಡಂತಹ ಅದ್ಭುತವಾದ ಒಂದು ಸಂಪತ್ತು. ಅದು ದೈವದಿಂದಲೇ ಕೊಡಲ್ಪಡ್ತು ಅಂತ ಹೇಳಿ ಹೇಳ್ತಾರೆ ಋಷಿಗಳು, ವೇದಜ್ಞರು. ವೇದಗಳನ್ನು ನಾವು ಕೊಡ್ಲಿಲ್ಲ, ವೇದವನ್ನು ಬ್ರಹ್ಮನೇ ಕೊಟ್ಟ. ಕುರಾನ್ದು ಕೂಡ ಹಾಗೆ ಹೇಳ್ತಾರೆ. ಕುರಾನ್ ಅದು ಪರಮಾತ್ಮನ ಕೊಡುಗೆ. ಬೈಬಲ್ ಕೂಡ ಹಾಗೆ ದೇವವಾಣಿ ಅಂತ ಹೇಳ್ತಾರೆ. ಆದ್ರೆ ನಿಜವಾಗಿ ವಿಚಾರ ಮಾಡಿ ನೋಡಿದ್ರೆ ದೇವರೇನು ಬಂದು ತಗೊಳ್ರಪ್ಪ, ನಾನು ಹೇಳ್ಕೊಡ್ತೀನಿ, ನೀವು ಬರ್ಕೊಳ್ಳಿ ಅಥವಾ ಕಂಠಪಾಠ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಇದು ಸತ್ಯ ಸಂಗತಿ. ತಮ್ಮ ತಮ್ಮ ಧರ್ಮಶಾಸ್ತ್ರಗಳು ಸಾಮಾನ್ಯ ಅಲ್ಲ, ಅವು ಅಸಾಮಾನ್ಯ, ಮಾನವನ ಕೊಡುಗೆಗಳಲ್ಲ, ದೇವರ ಕೊಡುಗೆ ಅಂತ ಪ್ರತಿಪಾದನೆ ಮಾಡ್ಲಿಕ್ಕೋಸ್ಕರವಾಗಿ ಹೇಳಿರಬಹುದೇನೋ.
ಆದರೆ ವಾಸ್ತವಿಕವಾಗಿ ಮಾನವ ಜನಾಂಗ ತುಂಬಾ ಸಣ್ಣ ಮಟ್ಟದಿಂದ ಜ್ಞಾನವನ್ನು ಬೆಳೆಸ್ಕೊಂತ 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 ಬಂದ. ಪಾಶ್ಚಿಮಾತ್ಯ ಜಗತ್ತು ಇದನ್ನು ಒಪ್ಕೊಂಡಿತು, ಪೌರಾತ್ಯ ಜಗತ್ತು ಮೊದಲ ತರ ಹೇಳ್ತು. ಅಂದ್ರೆ ದೇವರು ಕೊಟ್ಟ ದೇವರ ವಾಣಿ ಅಪೌರುಷೇಯ ಅಂತ ಶಬ್ದ ಬಳಸಿದ್ದಾರೆ. ವೇದಗಳಿಗೆ ಅಪೌರುಷೇಯ, ಪೌರುಷೇಯ ಅಂದ್ರೆ ಪುರುಷ ಹೇಳಿದ್ದು, ಅಪೌರುಷೇಯ ಅಂದ್ರೆ ದೇವವಾಣಿ, ಬ್ರಹ್ಮನಿಂದ ಬಂದದ್ದು ಅಂತ ಭಾವಿಸ್ಕೊಂಡ್ರು. ಆದರೆ ವಿಚಾರ ಮಾಡಿ ನೋಡಿದಾಗ ಮಂತ್ರಗಳಾಗ್ಲಿ, ಉಪನಿಷತ್ ವಾಕ್ಯಗಳಾಗ್ಲಿ, ವೇದದ ವಾಕ್ಯಗಳಾಗ್ಲಿ, ಅಥವಾ ಉಪನಿಷತ್ತುಗಳೆಲ್ಲ ವೇದದ ವಾಕ್ಯಗಳೇ, ಇದೆಲ್ಲ ಯಾರೋ ಒಬ್ಬ ಋಷಿ ಅಥವಾ ಅನೇಕ ಜನ ಋಷಿಗಳು ಚರ್ಚಿಸಿದ ಫಲವಾಗಿ, ಚಿಂತನೆ ಮಾಡಿದ ಫಲವಾಗಿ, ಧ್ಯಾನ ಮಾಡಿದ ಫಲವಾಗಿ ಹುಟ್ಟಿಕೊಂಡಂತಹದ್ದು ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಬಹಳ ಪ್ರಸಿದ್ಧವಾದಂತಹ ಉಪನಿಷತ್ ಈಶಾವಾಸ್ಯೋಪನಿಷತ್. ಅದು ಅದರ ಋಷಿ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ರು ಇಷ್ಟು ದಿವಸ, ನಾನು ಕೇಳಿರ್ಲಿಲ್ಲ. ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಪ್ರವಚನದಲ್ಲೆಲ್ಲೂ ಹೇಳ್ದಂಗೆ ಕಾಣಲಿಲ್ಲ. ಆದ್ರೆ ಅವ್ರ ಗುರುಗಳಾದಂತಹ ಮಲ್ಲಿಕಾರ್ಜುನ ಸ್ವಾಮಿಗಳು ಆ ಋಷಿ ಹೆಸರನ್ನು ಹೇಳ್ತಾರೆ. ದಧ್ಯಂಗ ಋಷಿ ಈಶಾವಾಸ್ಯೋಪನಿಷತ್ತನ್ನ ಹೇಳಿದ. ಆ ಋಷಿ ಹೆಸರು ಗೊತ್ತಾಗಿದೆ. ಅಂದ್ರೆ ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಜ್ಞಾನ ಅನ್ನುವಂಥದ್ದು ಒಂದು ದಿನದಲ್ಲಿ ಅಥವಾ ಕೆಲವು ವರ್ಷಗಳಲ್ಲಿ ಯಾರೋ ಒಬ್ಬರು ಈ ಜಗತ್ತಿಗೆ ಕೊಟ್ಟಂತಹದ್ದಲ್ಲ. ನಿರಂತರವಾದ ಶೋಧನೆ, ನಿರಂತರವಾದ ಸಾಧನೆ, ಸಂಶೋಧನೆಯ ಫಲವಾಗಿ ಇದು ಹುಟ್ಟಿತು. ಆ ಸಂಶೋಧಕನಿಗೆ ಅಥವಾ ಶೋಧಕನಿಗೆ ನಾನು ಜಗತ್ತಿಗೇನೋ ಕೊಡ್ತಿದ್ದೀನಿ, ಜ್ಞಾನ ಕೊಡ್ತಾ ಇದ್ದೀನಿ ಎನ್ನುವ ಸಂಗತಿ ಕೂಡ ಗೊತ್ತಿರ್ಲಿಕ್ಕಿಲ್ಲ. ಆದರೆ ಅವನೊಬ್ಬ ಶೋಧಕ, ಸಂಶೋಧಕ. ಇತ್ತೀಚೆಗೆ ಅಂದ್ರೆ 17, 18ನೇ ಶತಮಾನದಲ್ಲಿ ಆಗಿ ಹೋದಂತ ಅವರನ್ನು ಮಾತ್ರ ನಾವು ವಿಜ್ಞಾನಿಗಳು ಅಂತ ಕರೀತಾ ಇದ್ದೀವಿ. ನ್ಯೂಟನ್, ಗೆಲಿಲಿಯೋ, ಆಮೇಲಿಂದ ಮೈಕೆಲ್ ಫಾರಡೆ, ಆಲ್ವಾ ಏನು ಥಾಮಸ್ ಆಲ್ವಾ ಎಡಿಸನ್, ಐನ್ಸ್ಟೀನ್ ಇಂಥವ್ರನ್ನ ಕೆಲವರು ವಿಜ್ಞಾನಿಗಳು ಅಂತ ಕರಿತೀವಿ. ಆದರೆ ಸಣ್ಣ ಪುಟ್ಟ ಸಂಗತಿಗಳನ್ನು ಕಂಡಿಡಿದವರು ವಿಜ್ಞಾನಿಗಳೇ, ಅವ್ರ ಹೆಸರು ಗೊತ್ತಿಲ್ಲ ಅಷ್ಟೆ. ಅದನ್ನೇ ಡಿ.ವಿ. ಗುಂಡಪ್ಪನವರು ತಮ್ಮ ಮಂಕುತಿಮ್ಮಕ್ಕನ ಕಗ್ಗದಲ್ಲಿ ಹೇಳ್ತಾರೆ. ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಗ ಜಸ ನಿನಗೆ ಮಂಕುತಿಮ್ಮ. ಭತ್ತದಿಂದ ಅಕ್ಕಿ ಮಾಡಬಹುದು, ಅಕ್ಕಿಯಿಂದ ಅನ್ನ ಮಾಡಬಹುದು ಅಂತ ಕಂಡಿಡಿದವ್ರು ಯಾರಪ್ಪ ಮೊದಲಿಗೆ? ಯಾರೊಬ್ಬ ವಿಜ್ಞಾನಿ ಇರ್ಬೇಕು, ಅಥವಾ ಯಾರೋ ಒಬ್ಬಳ ತಾಯಿ ಇರ್ಬೇಕು. ಅವಳ ಹೆಸರು ಗೊತ್ತಿಲ್ಲ, ಅವನ ಹೆಸರು ಗೊತ್ತಿಲ್ಲ. ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು. ಬರೀ ಅನ್ನಕ್ಕೆ ನಿಲ್ಲಿಲ್ಲ, ಅದು ಚುರುಮುರಿ ಆಯ್ತು, ಅವಲಕ್ಕಿ ಆಯ್ತು, ಕುಸಲಕ್ಕಿ ಆಯ್ತು. ಏನದ್ಭುತ, ಎಂತಹ ರುಚಿ ಅವಲಕ್ಕಿ, ಎಂತಹ ರುಚಿ ಮಂಡಕ್ಕಿ. ಇದನ್ನ ಯಾರೋ ಒಬ್ರು ಅಥವಾ ಒಬ್ಬಳು ಯಾರೋ ಕಂಡು ಹಿಡಿದಿದ್ದಾರೆ, ಅವರ ಹೆಸರು ಗೊತ್ತಿಲ್ಲ. ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು. ಅಕ್ಕರ ಅಂದ್ರೆ ಅಕ್ಷರ. ಅಕ್ಷರವನ್ನ ಹೀಗೆ ಬರಿಬೇಕು, ಆ ಅನ್ನೋದು ಹೀಗಿರ್ಬೇಕು, ಆ ಅನ್ನೋದು ಹೀಗಿರ್ಬೇಕು. ಯಾರೋ ಬರ್ದಿದ್ದಾರೆ, ಯಾರೋ ಒಂದಷ್ಟು ಜನ ಕೂತ್ಕೊಂಡು ಅದನ್ನು ಸಂಶೋಧಿಸಿದ್ದಾರೆ. ಪ್ರತಿಯೊಂದು ಭಾಷೆಗೂ ಒಂದು ಲಿಪಿ ಕಂಡು ಹಿಡಿದಿದ್ದಾರೆ. ಅವರು ಕೂಡ ವಿಜ್ಞಾನಿಗಳೇ. ಯಾರವರು ಹೆಸರು ಗೊತ್ತಿಲ್ಲ, ಆದ್ರೆ ಇಲ್ವಾ ಅವರು ಇದ್ದಾರೆ, ಗೊತ್ತಿಲ್ಲ ಅಷ್ಟೆ.
ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ನಿನಗೆಲ್ಲಪ್ಪ ಯಶಸ್ಸು ಸಿಗತ್ತೆ, ಸುಮ್ಮನೆ ಯಾಕೆ ನಾನು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತ ಜಂಬ ಕೊಚ್ಕೊಂತೀಯ ಅಂತ ತಿಳ್ಕೊಂಡು ಕೇಳ್ತಾರೆ ಡಿ.ವಿ. ಗುಂಡಪ್ಪನವರು. ಅಂದ್ರೆ ಮನುಷ್ಯ ಜ್ಞಾನವನ್ನ ಶೋಧಿಸಿದ, ಜ್ಞಾನ ಮಾರ್ಗವನ್ನ ಶೋಧಿಸಿದ. ಈ ಕಾರಣದಿಂದಲೇ ಬ್ರಹ್ಮ, ವಿಷ್ಣು, ರುದ್ರರಿಗಿಂತಲೂ ಗುರು ಶ್ರೇಷ್ಠ. ಬ್ರಹ್ಮ, ವಿಷ್ಣು, ರುದ್ರರು ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಭೂತರಾದಂತಹ ಮಹಾನ್ ಶಕ್ತಿಗಳಿರಬಹುದು, ದೇವತೆಗಳು ಶಕ್ತಿಗಳಿರಬಹುದು. ಆದ್ರೆ ಅವ್ರು ಹೀಗೆ ಬದುಕ್ರಿ ಅಂತ ಹೇಳ್ಕೊಟ್ಟಿಲ್ಲ, ಹೀಗೆ ಬದುಕ್ರಿ ಅಂತ ಹೇಳ್ಕೊಟ್ಟಿಲ್ಲ. ಅವ್ರು ಸೃಷ್ಟಿ ಮಾಡಿದ್ರು, ಬಿಟ್ರು. ಎಷ್ಟೋ ಶತಮಾನಗಳು, ಎಷ್ಟೋ ಸಹಸ್ರಮಾನಗಳು ಈ ಸೃಷ್ಟಿ ಹಾಗೇ ನಡೀತು. ಕೊನೆಗೆ ಮನುಷ್ಯ ಬಂದ, ಶೋಧಿಸಿದ, ಸಾಧಿಸಿದ, ಅದನ್ನ ಮತ್ತೆ ವರ್ಗಾಯಿಸಿದ. ಇದು ಬಹಳ ಮುಖ್ಯ. ಟ್ರಾನ್ಸ್ಫಾರ್ಮೇಶನ್. ಈಗ ಮೋದಿಯವರು ಬಳಸ್ತಿರ್ತಾರೆ ಆಗಾಗ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ವರ್ಗಾಯಿಸೋದು. ನಾನು ಕಲಿತದ್ದನ್ನು ನಿಮಗೆ ಕಲಿಸೋದು, ನೀವು ಕಲಿತಿದ್ದನ್ನ ನಾನು ಕಲ್ತ್ಕೊಳ್ಳೋದು, ಇದೇ ಶಿಕ್ಷಣ, ಟ್ರಾನ್ಸ್ಫಾರ್ಮೇಶನ್ ಆಫ್ ನಾಲೆಡ್ಜ್, ಜ್ಞಾನದ ವರ್ಗಾವಣೆ. ಇಂತಹ ಜ್ಞಾನವನ್ನ ಪ್ರತಿಯೊಬ್ಬರು ಪಡಿಬೇಕು. ಅದಕ್ಕೆ ಮೂಲ ಅಕ್ಷರ ಜ್ಞಾನ, ಓದು ಬರಹ, ಅದನ್ನು ಕಲಿಬೇಕು ಪ್ರತಿಯೊಬ್ಬರು. ಆಮೇಲೆ ಒಂದೊಂದು ವಿಷಯದಲ್ಲಿ, ತಮಗಿಷ್ಟವಾದ ವಿಷಯದಲ್ಲಿ ಪರಿಣತಿಯನ್ನ, ಕೌಶಲ್ಯತೆಯನ್ನ, ಕುಶಲತೆಯನ್ನ ಸಾಧಿಸ್ಬೇಕು. ಹಾಗೆ ಸಾಧಿಸಿದ್ರೆ ಅವನ ಬದುಕು ಆನಂದಮಯ, ವಿಜ್ಞಾನಮಯ. ವಿಜ್ಞಾನಮಯವಾದ ಬದುಕು ಆನಂದಮಯವೂ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಏನಾದ್ರೂ ಒಂದು ಕಲಿಬೇಕು, ಏನಾದ್ರೂ ಒಂದು ಮಾಡ್ತಾನೆ ಇರಬೇಕು. ತಮ್ಮ ಕೈಲಿ ಏನ್ ನೀಗ್ತದೋ, ಏನ್ ಸಾಧಿಸಕ್ ಸಾಧ್ಯ ಆಗತ್ತೋ ಅದನ್ನ ಮಾಡ್ತಾನೇ ಇರಬೇಕು.
ಅದನ್ನ ಎಷ್ಟು ದಿವಸ ಮಾಡಬೇಕು? ಸರ್ಕಾರದವ್ರು ಹೇಳ್ತಾರೆ 60 ವರ್ಷ ಮಾಡು, 60 ವರ್ಷದ ತನಕ ಮಾಡು, ಆಮೇಲೆ ನೀನೇನ್ ಮಾಡದಿದ್ರು ನಡೆಯುತ್ತೆ, ನಿನಗೆ ಪೆನ್ಷನ್ ಕೊಡ್ತೀವಿ, ಆರಾಮಾಗಿರು, ರೆಸ್ಟ್ ತಗೋ, ಮಲಕ್ಕೋ, ರೇಡಿಯೋ ಕೇಳು, ಟಿವಿ ನೋಡು, ಕಾಯಿಲೆ ಬರ್ಸ್ಕೋ, ಮತ್ತೆ ನಾವು ಕೊಟ್ಟಿದ್ದ ದುಡ್ಡು ವಾಪಸ್ ಕೊಡು. ಗೊತ್ತಾಯ್ತಲ್ಲ? ಕಾಯಿಲೆ ಬರ್ಸ್ಕೊಂಡು ಅಥವಾ ಆಪರೇಷನ್ ಮಾಡಿಸ್ಕೊಂಡು ನಾವು ಕೊಟ್ಟಿದ್ದನ್ನ ನಮ್ಗೆ ವಾಪಸ್ ಕೊಡು, ಹಾಸ್ಪಿಟ್ಲಿಗೆ ವಾಪಸ್ ಕೊಡು ಸರ್ಕಾರ ಹೇಳುತ್ತೆ. ಆದ್ರೆ ಉಪನಿಷತ್ತುಗಳೇನ್ ಹೇಳುತ್ತೆ, ಈಶಾವಾಸ್ಯ ಉಪನಿಷತ್ತು ಏನ್ ಹೇಳುತ್ತೆ ಅಂದ್ರೆ, ನೀನ್ ಕಲ್ತಿದ್ದನ್ನ 100 ವರ್ಷದ ತನಕ ಮಾಡಪ್ಪ, 100 ವರ್ಷದ ತನಕ ಮಾಡ್ತಾನೇ ಇರು, ಖುಷಿಯಾಗಿರು. ಜೀವೇಚ್ಛ ಶರದಂ ಶತಂ, 100 ವರ್ಷ ಕಾಲ ಕೆಲಸ ಮಾಡ್ತಾ, ನಿನ್ನ ಜ್ಞಾನವನ್ನು ಬಳಸ್ತಾ, ನಿನ್ನ ಸಂಶೋಧನೆಯನ್ನು ಮಾಡ್ತಾ, ಅದರ ಮೂಲಕ ನೀನೂ ಸಂತೋಷವಾಗಿರು, ಜಗತ್ತಿಗೂ ಸಂತೋಷವನ್ನು ಕೊಡು. ಅದರಿಂದ ನೀನು ಉದ್ಧಾರ ಆಗ್ತೀಯಪ್ಪ, ಅದರಿಂದ ನೀನು ಸಂತೋಷಿತನಾಗ್ತೀಯ ಅಂತ ಹೇಳುತ್ತೆ. ಹಂಗೆ ಮಾಡಿದ್ದಾರೆ ನೂರಾರು ಜನ, ಸಾವಿರಾರು ಜನ ಋಷಿಗಳು. ಹಾಗೆ ಮಾಡಿದ್ದರ ಪ್ರತಿಫಲವೇ ಇವತ್ತು ನಾವು ನೀವು ಮನೆಗಳನ್ನು ಕಟ್ಕೊಂಡಿವಿ, ವಿಜ್ಞಾನವನ್ನ ಮುಂದುವರಿಸಿದೀವಿ, ಬೆಳೆಸಿದೀವಿ. ಇವತ್ತು ಸಂತೋಷವಾಗಿ ಅಥವಾ ಆನಂದವಾಗಿ ಬದುಕ್ತಾ ಇದ್ದೀವಿ. ಇದಕ್ಕೆ ಕಾರಣ ಜ್ಞಾನ. ಅದನ್ನೇ ಸರ್ವಜ್ಞ ಹೇಳೋದು, ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು. ಪರ ಅಂದ್ರೆ ಪಾರಮಾರ್ಥಿಕ ವಿಷಯ, ಮೋಕ್ಷದ ವಿಷಯ, ಸಾಮರಸ್ಯದ ವಿಷಯ, ಲಿಂಗಾಂಗ ಸಾಮರಸ್ಯದ ವಿಷಯ. ಇದು ಜ್ಞಾನದಿಂದಲೇ ಸಾಧ್ಯ. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಲೇ ಸಕಲವೂ ತನಗಿದ್ದು ಹಾನಿ ಕಾಣಯ್ಯ ಸರ್ವಜ್ಞ. ಜ್ಞಾನ ಇಲ್ಲದೆ ಹೋದ್ರೆ ನಿಮ್ಗೆ ಎಷ್ಟಿದ್ರೆ ಏನ್ ಪ್ರಯೋಜನ? ಈಗ ಒಬ್ಬನಿಗೆ ಒಂದು 100 ಎಕರೆ ಜಮೀನಿದೆ, 100 ಎಕರೆ ಜಮೀನಿದೆ, ಅದನ್ನ ಹೇಗೆ ಬಳಸಬೇಕು ಅಂತ ಗೊತ್ತಾಗದೆ ಹೋದ್ರೆ ಯಾರಿಗೋ ಒಬ್ರಿಗೆ ಕೊಡ್ತಾನೆ, ಒಂದಷ್ಟು ಜನಕ್ಕೆ ಕೊಡ್ತಾನೆ. ನೀವು ನನಗೆ ಒಂದಿಷ್ಟು ಕೊಟ್ಬಿಡಿ ಜೀವನ ಮಾಡಕ್ಕೆ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ನನಗಿಷ್ಟು ಕೊಟ್ಬಿಡಿ ಅಂತ ಹೇಳ್ತಾನೆ. ಇನ್ನೊಬ್ಬನಿಗೆ ಒಂದು 5 ಎಕರೆ ಜಮೀನಿದೆ, 5 ಎಕರೆ ಜಮೀನಿದೆ. ಅವನು ದುಡಿತಾನೆ, ದುಡಿತಾನೆ, ದುಡಿಸ್ತಾನೆ. ಹೇಗೆ ದುಡಿಬೇಕು ಅನ್ನೋ ಜ್ಞಾನ ಇದೆ ಅವನಿಗೆ. ಅವನು ರಾಜನ ಹಾಗೆ ಬದುಕ್ತಾನೆ. 5 ಎಕರೆಯಲ್ಲಿ ಆಳಾಗಿ ದುಡಿತಾನೆ, ಅರಸನಾಗಿ ಉಣ್ತಾನೆ. 100 ಎಕರೆ ಜಮೀನಿದ್ರು ಕೂಡ ಸುಮ್ಮನೆ ಪಾಲೇ ಕೊಟ್ಕೊಂಡು, ಪಾಲಿಗೆ ಕೊಟ್ಕೊಂಡು ಬಂದಿದ್ರಲ್ಲಿ ಒಳ್ಳೆ ಬಟ್ಟೆ ಹಾಕೊಂಡು, ಒಳ್ಳೆ ಒಂದು ಗಾಡಿ ತಗೊಂಡು, ಒಂದಷ್ಟು ಚಟ ಕಲ್ತ್ಕೊಂಡು ನಗರ ನಗರ ಅಡ್ಡಾಡಿ, ಬೀದಿ ಬೀದಿ ಅಡ್ಡಾಡಿ, ಕ್ಲಬ್ ಕ್ಲಬ್ ಅಡ್ಡಾಡಿ ತಿಂದು ಮುಗಿಸ್ಬಿಡ್ತಾನೆ. ಆಗ ಅವನ ಜೀವನ ಹಾನಿನೇ ಅಲ್ವಾ? ಬೇಕಾದಷ್ಟಿದೆ, ಆದ್ರೆ ಜೀವನವನ್ನು ಹಾನಿ ಮಾಡಿಕೊಂಡ. ಇವನಿಗೆ ಸ್ವಲ್ಪನೇ ಇದೆ, ಬಳಸೋದ್ ಗೊತ್ತಿದ್ದಕ್ಕೆ ಅವನು ಆನಂದಿತನಾದ. ಇದಿಷ್ಟು ಇವತ್ತಿನ ಚಿಂತನೆ. ಸರ್ವರಿಗೂ ಶರಣು ಶರಣಾರ್ಥಿ.